ಇಡೀ ಸಮಾಜಕ್ಕೆ ಬಹಳ ದೊಡ್ಡ ಧರ್ಮ ಸಂದೇಶವನ್ನು ತನ್ನ ಕೆಲಸ ಕಾರ್ಯಗಳ ಮೂಲಕ ಕಳೆದ ಅನೇಕ ವರ್ಷಗಳಿಂದ ನೀಡ್ತಾ ಬಂದಿರುವ, ತಾಲೂಕು, ಜಿಲ್ಲೆ, ಈ ಪರಿಸರದ ಯಾವ ಭಾಗದಲ್ಲೇ ಧಾರ್ಮಿಕ ಚಿಂತನೆಗಳು ನಡೆದರೆ ಅಲ್ಲಿ ತನ್ನನ್ನು ತಾನು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ತೊಡಗಿಸಿಕೊಳ್ತಾ ಓರ್ವ ವ್ಯಕ್ತಿ ತನ್ನ ಕೆಲಸ ಕಾರ್ಯಗಳ ಮೂಲಕ ಯಾವ ರೀತಿ ನಮ್ಮ ಪರಂಪರೆಯ ಉಜ್ಜೀವನಕ್ಕೆ ಬೇಕಾದಂತಹ ಕೊಡುಗೆಯನ್ನು ಕೊಡಬಹುದು, ಇದನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಯಾವ ರೀತಿ ಮಾಡಬಹುದು ಅನ್ನುವಂಥದ್ದನ್ನು ಬೇರೆಯವರಿಗೆ ಮಾದರಿಯಾಗಿ ನಡೆಸಿಕೊಂಡು ಬಂದಿರುವ, ಮೊನ್ನೆ ತಾನೇ ಸಮೀಪದ ಓಡೀಲು ಮಹಾಲಿಂಗೇಶ್ವರ ಸ್ವಾಮಿ ಸನ್ನಿಧಾನದ ಬ್ರಹ್ಮಕಲಶೋತ್ಸವ, ಈ ಕೆಲಸ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ನಡೆಯುವಂಥದ್ದು ಯಾವ ರೀತಿ ನಡೆಸಬಹುದು ಅನ್ನುವಂಥದ್ದಕ್ಕೆ ಮಾದರಿಯಾಗಿ ಬಹುಶಃ ಇವತ್ತಿ ಪರಿಸರದಲ್ಲಿ ಅವರ ಕಾರ್ಯ ಬಹಳಷ್ಟು ಅನ್ವಯಿಸ್ತದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಪರಿಸರ ಪ್ರೇಮಿಯಾಗಿದ್ದುಕೊಂಡು ಒಂದು ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ನಡೆಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂತಹ ಕೀರ್ತಿ ಸಲ್ಲುವುದಿದ್ರೆ ಅದು ಸನ್ಮಾನ್ಯ ಶಶಿಧರ ಶೆಟ್ಟಿಯವರಿಗೆ. ಬಹಳ ಅರ್ಥಪೂರ್ಣವಾಗಿ ಹೊರನೋಟಕ್ಕೆ ಆಡಂಬರ ಇಲ್ಲ ಅಂತ ತೋರಿದ್ರು ಸಾನ್ನಿಧ್ಯ ವೃದ್ಧಿಗೆ ಯಾವೆಲ್ಲ ರೂಪದಲ್ಲಿ ಕೆಲಸ ಕಾರ್ಯಗಳು ನಡಿಬೇಕು, ಯಾವೆಲ್ಲ ರೂಪದಲ್ಲಿ ಶಾಸ್ತ್ರೀಯವಾಗಿ ವೈದಿಕ ಕಾರ್ಯಕ್ರಮಗಳು ನಡಿಬೇಕು, ಅದಕ್ಕೆ ಪರಿಪೂರ್ಣ ಮಹತ್ವವನ್ನು ಕೊಡ್ತಾ ಅವರು ಉಲ್ಲೇಖ ಮಾಡಿದರು. ಶಿವನ ತಲೆಯಲ್ಲಿರುವಂತಹ ಗಂಗೆ ಅನುಗ್ರಹ ಮಾಡಿದ್ಲು ಬ್ರಹ್ಮಕಲಶೋತ್ಸವ ಆದ ಸಂದರ್ಭದಲ್ಲಿ ಅಂತ ಹೇಳಿ. ಬಹುಶಃ ಇದು ಎಲ್ಲ ಕ್ಷೇತ್ರಗಳಿಗೂ ಕಾಣಲಿಕ್ಕೆ ಸಾಧ್ಯ ಆಗುವಂತಹ ಘಟನೆಗಳಲ್ಲ. ಈ ಹಿನ್ನೆಲೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತಿನ ಈ ಧಾರ್ಮಿಕ ಸಭೆ ನಡೀತಾ ಇರುವಂಥದ್ದು ನಿಜವಾಗಿಯೂ ಅರ್ಥಪೂರ್ಣ, ಔಚಿತ್ಯಪೂರ್ಣ. ಮುಂದಿನ ಅನೇಕ ವರ್ಷಗಳಿಗೆ ಅವರ ಚಿಂತನೆಗಳು ಆದರ್ಶಪ್ರಾಯವಾಗಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ,
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.